ಸ್ನೇಹಿತರೆ ಸ್ನೇಹಿತರೆ ನಮಸ್ತೆ ಈತ ಭಾರತದವನಲ್ಲ ನಾವು ಯಾಕೆ ಆರ್ ಸಿ ಎ ಬೇಕೇ ಬೇಕು ಅಂತ ಹೇಳ್ತೀವಿ ಅಂತ ಅಂದ್ರೆ ನೋಡಿ ಈತ ಬೇರೆ ದೇಶದಿಂದ ಬಂದು ನಮ್ಮ ದೇಶದೊಳಗಡೆ ಆದ್ರೆ ಈತನತ್ರ ಯಾವುದೇ ದಾಖಲಾತಿ ಇಲ್ಲ ಈತನ ಯಾವ್ದೇ ದಲ್ಲಾಳಿಗಳ ಕರ್ಕೊಂಡು ಬಂದಿದ್ರೆ ಅಪ್ಕ ಆಧಾರ್ ಕಾರ್ಡ್ ಕಿದ್ದಾರೆ ಗೊರ್ಪೆ ಕನ್ಸಾ ಗರ್ಪೆ ಕಿತ್ನಾ ಆದ್ಮಿ ಅಪ್ಲೋಕ್ಸೀಸ್ ಬಂದ क्या काम करता है इधर इधर खबर काम दो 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 आपका मोबाइल किधर है मोबाइल है यही है क्या आपका मोबाइल जी नहीं सिम लाइट नहीं? नहीं सिम सर सिम बिना सिम कैसा यूज करता है मोबाइल बिना सिम में खाली मेमोरी है सर थोड़ा थोड़ा लाइट लाइट देके मार आप लोग कितना आदमी है इधर सर कहाँ रहता है आप लोग मैं तगलेपुरा घर क्या, क्या, है क्या शेड है ऐसे जुगी जुगी में रहता हूँ सर है अभी मैं लोगों को, कहा रहते आप तगलेपुरा में ये इब्राहिम बोल के मीन देखिए इधर मीन इब्राहिम बोल के एक गाड़ी है अमीन इब्राहिम बोल के एक गाड़ी है देखिए देखिये अमीन इब्राहिम बोल के एक गाड़ी है ये गाड़ी का पूरा कुछ भी नहीं है पर ये गाड़ी क्या करता है ये गाड़ी लेके आप लोग कचरा उठाने के लिए आपका बीबीएमपी परमिशन है क्या फिर कैसा आप लेता है दलाड़ी आपको अंदर भेजा ना डायरेक्ट बेंगलुरु को भेजा आप और दूसरा जगह में भेजा जम्मू में भेजा उधर जम्मू में जी कहा से जम्मू में जम्मू नेरवाल नेरवाल जी जम्मू से यहाँ क्यों आया जम्मू से यहाँ हमारा एक जहांगीर आलम जहांगीर आलम आलम स्नेत्रो जहांगीर आलम कौन भेजा भारत को आपको दलाल के दलाल का साथ दलाल को कितना दिया पच्चीस हजार दिया पच्चीस हजार में क्यों आया भारत को हमारा जो बंदा है जान पहचान हो गया इसलिए जान पहचान हो गया भारत में आपका नहीं है बिना बिना पचास हजार दलाल, दलाल का नाम क्या है दलाल को आजूल। नोडी दलाली पासपोर्ट इलदे वीसा इले भारत वे कलता है बांग्ला से कैसा आया दलाल दलाल कौन सा कौन सा कैसा लेके आया बस में लेके आया ट्रेन में लेके आया और कौन सा ट्रेन में ट्रेन में लेके आया ट्रेन में कोई भी चेक नहीं किया आपको चेक नहीं किया बांग्ला से इंडिया गया इंडिया से इंडिया में पहले जम्मू गया जम्मू से इधर आया बेंगलुरु जम्मू से बेंगलुरु क्यों आए आप बेंगलुरु इधर हमारा बंदा है दसरा में ಅಂದ್ರೆ ಒಬ್ರು ಒಬ್ರು ಇಬ್ರು ಇಬ್ರು ಅಲ್ಲ ಬೆಂಗಳೂರಿನಲ್ಲಿ ಈ ರೀತಿ ಸಾವಿರಾರು ಜನ ಇದ್ದಾರೆ ಅಲ್ಲ ಬಾಂಗ್ಲಾದಿಂದ ಭಾರತಕ್ಕೆ ಬಂದು ಜಮ್ಮುನಿಂದ ಇಲ್ಲಿಗ್ ಬಂದು ಇಲ್ಲಿ ಇದನ್ನ ಮಾಡ್ತಾ ಇದ್ದಾನೆ ಇಲ್ಲಿ ಕಸಾಯ ಅಂತದ್ದು ಬೇರೆ ಬೇರೆ ಅಂದ್ರೆ ಇವ್ರು ಏನೇ ಮಾಡಿದ್ರು ಕೂಡ ಇವ್ರ ಹತ್ರ ಏನು ಇರಲ್ಲ ಇರೋದೊಂದು ಮೊಬೈಲ್ ಮೊಬೈಲ್ ಅಲ್ಲಿ ಸಿಮ್ ಕಾರ್ಡ್ ಇರಲ್ಲ ಇವ್ರು ಏನ್ ಮಾಡ್ತಾರೆ ಯಾವುದೇ ರೀತಿ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡಿದ್ರು ಕೂಡ ಏನು ಆಗಲ್ಲ ಇಲ್ಲಿ यो नो जहांगीर आलम ಅಂತ ಹೇಳಿ ಆಪ ಮುಸ್ಲಿಮನ್ ಅಕ್ಕೆ ಜಿ ಮುಸ್ಲಿಮನ್ ಅ ಜಿ ಎಷ್ಟು ವರ್ಷ ಫೆಲ್ಲ ಈ ಯ ಆ ದಸ ಅಭಿ ಕ್ಯಾಮರ ಇಲ್ಲ ಈಗ ಒಂದ್ ಕೆಲ್ಸ ಈಗ ಇವ್ನ ಕರ್ಕೊಂಡು ಹೋಗ ಅದನ್ನ ಚೆಕ್ ಮಾಡ್ಬೇಕು ಸ್ನೇಹಿತರೆ ಇಂತ ಸಾವಿರಾರು ಜನರು ಬೆಂಗಳೂರಿನಲ್ಲಿ ಇದ್ದಾರೆ ಆದ್ರೆ ಇವ್ರನ್ನ ಯಾರನ್ನು ನೋಡಿ ಗುರ್ತಿಸಿ ಹೊರಗಟ್ಟು ಅಂತ ಕೆಲಸ ಇಲ್ಲ ಕಿತ್ನೆ ಸಾಲ ತಕ ಇವನು ಅನುಮಾನಾಸ್ಪದವಾಗಿ ನಮ್ಗೆ ಇಲ್ಲಿ ಸಿಕ್ಕ ವಿಚಾರ್ಸ್ ಕೇಳಿದಾಗ ಅವನ ಹತ್ರ ಏನು ಡಾಕ್ಯುಮೆಂಟ್ ಇಲ್ಲ ಅವನು ಮೂಲ ಬಾಂಗ್ಲಾ ಇಂದ ಬಾಂಗ್ಲಾ ಇಂದ ಇಲ್ಲಿ ಬಂದಿದ್ದಾನೆ ಬಾಟ್ಲ ಏನೋ ಬಾಟ್ಲ್ ಏನೋ ತಗೊಳ್ತಾ ಇದ್ದ ಅನುಮಾನಾಸ್ಪದ ಸಿಕ್ಕ ಕಂಡ್ ಹಿಡ್ದು ಯಾರು ನೀನು ಎಲ್ಲಿ ಅವನು ಅಂತ ಕೇಳಿದ್ರೆ ಇವನು ಪರ್ಮನು ಅಂತ ಒಂದ್ಸಲ ಹೇಳ್ತಾನೆ ಇನ್ನೊಂದ್ಸಲ ಬಾಂಗ್ಲಾ ಅಂತ ಹೇಳ್ತಾನೆ ಏನಾದ್ರು ದಾಖಲೆ ಇದೆಯಾ ಏನು ಇಲ್ಲ ಡಾಕ್ಯುಮೆಂಟ್ ಇಲ್ಲ ಏನಿಲ್ಲ ಇತ್ತೀಚೆಗೆ ಸಿಕ್ಕಾಬಟ್ಟೆ ಬಾಂಗ್ಲಾದವರು ಕರ್ನಾಟಕ ಬೆಂಗಳೂರು ಈ ಭಾಗದಲ್ಲಿ ಇದ್ದಾರೆ ಹಾಗಾಗಿ ಡೀಟೇಲ್ಸ್ ಏನಿದೆ ಒಂದು ದಾಖಲೆ ಏನಿದೆ ಪೂರ್ತಿ ಚೆಕ್ ಮಾಡಿ ನೀವು ಮಾಡಿ ಗಾಡಿ ನೋಡಿ ಒಂದು ಗಾಡಿಗೆ ಯಾವ್ದೇ ಪರ್ಮಿಟ್ ಇಲ್ಲ ಗಾಡಿ ನೋಡಿ ನೋಡಿಲ್ಲ ಪ್ಯಾಸೆಂಜರ್ ಆಟೋ ಅಂತ ಬಂದಿರುತ್ತೆ ಆಕ್ಚುಲಿ ಇದು ಅದೇ ಹತ್ರ ಒಳ್ಳೊಳ್ಳೆ ಐಟಮ್ಗಳು ಇಟ್ಕೊಂಡೆ ನಾನು ಯಾವುದೇ ಕಿತ್ತ ಐಟಮ್ ಯಾವುದೂ ಇಲ್ಲ ಹಿಂಗೆ ನೋಡಿದಾಗ ಯಾರು ಬರ್ತೇನೆ ಸರ್ ಕಂಪ್ಲೇಂಟ್ ಮೊಬೈಲ್ ಇದೆ ಸಿಮ್ ಕಾರ್ಡ್ ಇಲ್ಲ ಈ ಮೊಬೈಲ್ ಅಲ್ಲಿ ಹಂಗೆ ಯೂಸ್ ಮಾಡ್ತಾನಂತೆ அது கர்க்கிடப்போடல நீங்க இல்லை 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 ಬೇಡ ಬಿಡು ಸಾಕು ಆಯ್ತು ಆಗಿ ಇಲ್ಲಿ ಎಲ್ಲ ಕರ್ಕೊಂಬಂದ್ ಬಿಟ್ಟಿದ್ದೀವಲ್ಲ ಅದ